ಪಾಯಿಂಟ್ ನಂಬರ್ 11ರ ಕಾರ್ಯಾಚರಣೆ ಮುಕ್ತಾಯವಾಗುವಂತಹ ದೃಶ್ಯವನ್ನಾಗಿದೆ ನೀವು ಗಮನಿಸಿರುವಂತಹದ್ದು. ಇವತ್ತೇ ಬಹುಶಃ ಅವರು 12, 13 ಪಾಯಿಂಟಿಗೆ ತೆರಳುತ್ತಾರಾ ಅಥವಾ ಇವತ್ತು 12ರ ಕಾರ್ಯಾಚರಣೆ ಪೂರ್ತಿಗೊಳಿಸಿ ನಾಳೆ ಸ್ನಾನಘಟ್ಟದ ಬಲಭಾಗದಲ್ಲಿರುವ 13ನೇ ಪಾಯಿಂಟ್ನತ್ತ SIT ತಂಡ ಹೋಗುತ್ತಾ ಎಂಬುದನ್ನು ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಇವತ್ತಿಗೆ SIT ತಂಡ ಅಗೆಯುವ ಕಾರ್ಯಕ್ಕೆ 7ನೇ ದಿವಸ 11ನೇ ಪಾಯಿಂಟ್ ಮುಕ್ತಾಯವಾಯಿತು. ನನ್ನ ಹಿಂದಿನ ಭಾಗದಲ್ಲಿರುವ ಈ ಪಾಯಿಂಟ್ ಆಗಿದೆ 11ನೇ ನಂಬರ್ ಪಾಯಿಂಟ್. ಇದೀಗಾಗಲೇ ಮುಕ್ತಾಯಗೊಂಡು ಅಧಿಕಾರಿಗಳು ವಾಪಸ್ಸಾದರು. ಅವ್ರೇನೋ ಮಾಡಿದ್ದಾರೆ ಅದಕ್ಕೆ. ಮುಂದೆ ಏನಾಗುತ್ತೆ ಎಲ್ಲ ಅಪ್ಡೇಟ್ಗಳನ್ನು ನೀಡ್ತೇವೆ. ಮುಂದುವರಿದ ಅಪ್ಡೇಟ್ಗಾಗಿ ನೋಡ್ತಾ ಇರಿ Prasthutha News.